ಜನ್ಮ ನೀಡಿದಂಥ ಮಣ್ಣಿನ ಋಣ ನಮಗೆಲ್ಲ ಇದೆ. ಆ ಮಣ್ಣಿನ ಋಣವನ್ನು ತೀರಿಸಲಿಕ್ಕೆ ಒಂದು ಅವಕಾಶ ವಿಶ್ವ ಪರಿಸರ ದಿನಾಚರಣೆ. ಒಂದು ಮರ ದೇವರು ಕೊಟ್ಟ ವರ. ಅಲ್ಲಿ ಮೋಹನ್ ಹೇಳ್ತಿದ್ರು, ವಾಯುಮಂಡಲದಲ್ಲಿ ಇಂಗಾಲದ ಅಂಶ ಹೆಚ್ಚಾಗ್ತಾ ಇದೆ. ಹಿಮ ಇಂಗಾಲದ ಅಂಶ ಹೆಚ್ಚಾಗೋದ್ರಿಂದ ವಾತಾವರಣದಲ್ಲಿ ಬಿಸಿ ಹೆಚ್ಚಾಗ್ತಾ ಇದೆ, ಶಾಖ ಹೆಚ್ಚಾಗ್ತಾ ಇದೆ ಅಂತೇಳಿ ಅಂತ. ಇವಾಗ ಇಂಗಾಲವನ್ನು ಕಡಿಮೆ ಮಾಡಲಿಕ್ಕೆ ನಮಗಿರುವಂಥದ್ದು ಗಿಡ ಮರಗಳನ್ನು ನೆಡುವಂಥ ಉದ್ದೇಶ. ಎಲ್ಲವನ್ನು ಹೆಚ್ಚು ಮಾತಾಡಿದ್ದಾರೆ. ನಮ್ಮ ಕಳೆದ ಮೂರು ವರ್ಷಗಳ ಹಿಂದೆ ಮಾಸಾಚರಣೆಯಲ್ಲಿ ನೂರು ಶಾಲೆಗಳಲ್ಲಿ ಮೂರು ಸಾವಿರ ಗಿಡ ನೆಡುವಂಥ ಕಾರ್ಯಕ್ರಮ ಮಾಡಿದ್ದು, ಎಲ್ಲ ಕೂಡ ಬದುಕಿದೆ. ಈ ವರ್ಷವೂ ಕೂಡ ನೂರು ಶಾಲೆಯಲ್ಲಿ ಗಿಡ.
ಪರಿಸರ ಜಾಗೃತಿಯನ್ನು ಮೂಡಿಸುವಂಥ ಒಂದು ಎಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜಾಥಾದಲ್ಲಿ ನಡೆದು ನಮ್ಮ ಮಕ್ಕಳೆಲ್ಲರೂ ಕೂಡ ನಿಮ್ಮ ಮುಂದೆ ಆಸೀನರಾಗಿದೆ. ಇವತ್ತು ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಇವತ್ತು ಗ್ಲೋಬಲ್ ವಾರ್ಮಿಂಗ್ ಆದಮೇಲೆ ಇವತ್ತು ಹವಾಮಾನ ವೈಪರೀತ್ಯಗಳಿಂದ ಇವತ್ತು ತಾಪಮಾನ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಪರಿಸರದ ಒಂದು ಸಂರಕ್ಷಣೆಗೆ ಗಿಡಗಳನ್ನು ನೆಟ್ಟು ಮರಗಳಾಗಿ ಬೆಳೆಸ್ತಕ್ಕಂಥದ್ದಕ್ಕೆ ಆದ್ಯತೆಯನ್ನು ನೀಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹೀಗೆಯೇ ಈ ಒಂದು ವರ್ಷ ನೂರ ಇಪ್ಪತ್ತೆರಡು ವರ್ಷದಿಂದ ಈಚೆಗೆ ಅತಿ ಹೆಚ್ಚು ತಾಪಮಾನ ದಾಖಲಾಗಿರ್ತಕ್ಕಂಥ ವರ್ಷ ಏನಾರು ಇದ್ದರೆ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಅಂತ ನಾವು ನೋವಿನಿಂದ ಹೇಳಬೇಕಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಉತ್ತರ ಭಾರತದಲ್ಲಿ, ಅದೇ ರೀತಿ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ತಾಪಮಾನ ಹೆಚ್ಚಾಗಿ ಇವತ್ತು ಸಾವಿಗೆ ನೂರಾರು ಜನ ತಲೆ ಒಡ್ಡಿರ್ತಕ್ಕಂಥದ್ದನ್ನು ನಾವು ನೋವಿನಿಂದಲೇ ನಾವು ಸ್ವೀಕರಿಸ್ತಕ್ಕಂಥ ಒಂದು ದಿನ ಇವತ್ತು ನಮ್ಮದಾಗಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳಬೇಕಾಗ್ತದೆ. ಇವತ್ತು ಇವತ್ತು ವರ್ಷದಿಂದ ವರ್ಷಕ್ಕೆ ಅರಣ್ಯೀಕರಣ ಕಡಿಮೆಯಾಗಿ ಇವತ್ತು ಈ ಸಮತೋಲನದಿಂದ ನಾವು ದೂರ ಉಳಿತಕ್ಕಂಥ ಒಂದು ಸನ್ನಿವೇಶ ಆಗಿ ಇವತ್ತು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಒಂದು ಕಡೆ.